ಬಡವರಿಗೆ ಚಿಕಿತ್ಸೆ ಕೊಡಿಸಲು ಏಳು ನೂರು ನೆಟ್‌ವರ್ಕ್ ಆಸ್ಪತ್ರೆಗಳನ್ನು ಸ್ಥಾಪಿಸಲಾಗಿದೆ-ಪ್ರಕಾಶ್ ಹೇಳಿಕೆ. ಹೌದು, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಫಲಾನುಭವಿಗಳಿಗೆ ಅತಿ ಬಡವರಿಗೆ ಚಿಕಿತ್ಸೆ ಕೊಡಿಸಲು ರಾಜ್ಯದಲ್ಲಿ ಏಳುನೂರು ನೆಟ್‌ವರ್ಕ್ ಆಸ್ಪತ್ರೆಗಳನ್ನು ಸ್ಥಾಪಿಸಲಾಗಿದೆ ಎಂದು ಪಟ್ಟಣದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಬಿಸಿ ಟ್ರಸ್ಟ್ ತರೀಕೆರೆ ಘಟಕದ ಕಚೇರಿಯಲ್ಲಿ ಏರ್ಪಡಿಸಿದ್ದ ಸಮಾರಂಭದಲ್ಲಿ ಜಿಲ್ಲಾ ನಿರ್ದೇಶಕರಾದ ಪ್ರಕಾಶ್ ರವರು ತಿಳಿಸಿದರು. ಇಪ್ಪತ್ತು ಸಾವಿರ ಹಳ್ಳಿಗಳಲ್ಲಿ ರಾಜ್ಯಾದ್ಯಂತ ಆರು ಪಾಯಿಂಟ್ ಐದು ಲಕ್ಷ ಸಂಘಗಳು ಸ್ಥಾಪಿಸಿದ್ದು ಸ್ವಸಹಾಯಕ ಸಂಘಗಳನ್ನು ಸಂಘಟಿಸಿರ್ತೇವೆ. ನಮ್ಮ ಸಂಸ್ಥೆಯ ಉದ್ದೇಶ ಏನಂದ್ರೆ ಉಳಿತಾಯ, ಪ್ರಗತಿ, ಆರೋಗ್ಯ, ಜೀವ ವಿಮೆ ಹಾಗೂ ಸಾಲ ಸವಲತ್ತು ಜೊತೆಗೆ ಅನುದಾನಗಳನ್ನು ನೀಡುವುದಾಗಿರ್ತದೆ. ನಮ್ಮ ಸಂಸ್ಥೆಯ ಫಲಾನುಭವಿಯ ಮಕ್ಕಳಿಗೆ ಉನ್ನತ ವ್ಯಾಸಂಗಕ್ಕೆ ವಿದ್ಯಾರ್ಥಿ ವೇತನ, ಪ್ರೋತ್ಸಾಹ ಧನವನ್ನ ನೀಡುತ್ತಿದ್ದೇವೆ. ಸರ್ಕಾರಿ ಶಾಲೆಗಳಿಗೆ ಜ್ಞಾನದೀಪ ಕಾರ್ಯಕ್ರಮದಡಿಯಲ್ಲಿ ಗೌರವಧನವನ್ನ ಕೊಟ್ಟು ಶಿಕ್ಷಕರನ್ನ ನೇಮಿಸುತ್ತಿದ್ದೇವೆ. ಶಾಲೆಗಳಲ್ಲಿ ಶೌಚಾಲಯ, ನೀರಿನ ವ್ಯವಸ್ಥೆ ಹಾಗೂ ಇತರ ಸೌಲಭ್ಯಗಳನ್ನು ಸಹ ತಲುಪಿಸುತ್ತಿದ್ದೇವೆ. ಆರು ಪಾಯಿಂಟ್ ಐದು ಸ್ವಸಹಾಯ ಸಂಘಗಳಿಂದ ಮೂರು ಸಾವಿರ ಕೋಟಿ ಉಳಿತಾಯವನ್ನ ಮಾಡಲಾಗಿದೆ ಹಾಗೂ ಗುಂಪು ಭದ್ರತಾ ಯೋಜನೆ ಮಾಡಿಸಿದ್ದೇವೆ. ಒಂದು ಲಕ್ಷ ಕೋಟಿ ಪ್ರಗತಿ ನಿಧಿ ವಿತರಣೆ ಮಾಡಿರ್ತೇವೆ ಹಾಗೂ ಯಾರು ಸಮಸ್ಯೆಗಳಿಗೆ ಒಳಗಾಗಬಾರದೆಂದು ಜೀವ ವಿಮೆ ಮಾಡಿಸಿದ್ದೇವೆ. ಆರ್ಥಿಕ ಸೇರ್ಪಡೆಯೊಂದಿಗೆ ಭಾರತದಲ್ಲಿ ಇನ್ಸೂರೆನ್ಸ್ನೊಂದಿಗೆ ಐಡಿಬಿಐ ಬ್ಯಾಂಕ್ ನಮ್ಮ ಪ್ರತಿನಿಧಿಯಾಗಿ ಕೆಲಸವನ್ನ ಮಾಡ್ತಿದೆ. ಹದಿನೆಂಟು ಸಾವಿರ ಸ್ವಸಹಾಯ ಸಂಘಗಳಲ್ಲಿ ಒಂದು ಲಕ್ಷದ ಮೂವತ್ತೈದು ಸಾವಿರ ಫಲಾನುಭವಿಗಳಿದ್ದಾರೆ. ಏಳುನೂರು ಕೋಟಿ ಹಣವನ್ನ ಬ್ಯಾಂಕ್ನಿಂದ ಸಾಲ ಪಡೆದು ವ್ಯವಹಾರ ಮಾಡ್ತಿದ್ದೇವೆ. ಕೃಷಿ ಇಲಾಖೆಯೊಂದಿಗೆ ಸಂಪರ್ಕ ಹೊಂದಿ ಯಂತ್ರಗಳನ್ನ ಬಾಡಿಗೆಗೆ ಕೊಟ್ಟು ನಡೆಸ್ತಾ ಕೃಷಿಗೆ ಪ್ರೋತ್ಸಾಹವನ್ನ ನೀಡುತ್ತಿದ್ದೇವೆ. ರಾಜ್ಯದಲ್ಲಿ ನಾಲ್ಕು ಸಾವಿರ ಶುದ್ಧ ಗಂಗಾ ಘಟಕಗಳನ್ನ ಸ್ಥಾಪಿಸಿದ್ದು, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಐವತ್ತೆರಡು ಹಾಗೂ ತರೀಕೆರೆಯಲ್ಲಿ ಐದು ಶುದ್ಧ ಗಂಗಾ ಘಟಕಗಳನ್ನ ಸ್ಥಾಪಿಸಲಾಗಿದೆ ಹಾಗೂ ಸೌರ ವಿಪತ್ತು ಘಟಕಗಳನ್ನ ಪ್ರಾರಂಭಿಸಿರ್ತೇವೆ. ಈ ಘಟಕದಲ್ಲಿ ಸುಮಾರು ಹತ್ತು ಸಾವಿರ ಜನ ತಜ್ಞರಿದ್ದಾರೆ. ಕೆರೆಗಳನ್ನು ಅಭಿವೃದ್ಧಿಪಡಿಸಿದ್ದೇವೆ. ಅನಾಥರಿಗೆ, ಅಬಲರಿಗೆ ಒಟ್ಟು ಹದಿಮೂರು ಸಾವಿರ ಜನರಿಗೆ ಮಾಶಾಸನವನ್ನ ಕೊಡ್ತಿದ್ದೇವೆ. ಮನೆ ಕಳೆದುಕೊಂಡವರಿಗೆ ಮನೆಗಳನ್ನು ಸಹ ಕಟ್ಟಿಸಿಕೊಟ್ಟಿದ್ದೇವೆ ಎಂದು ಈ ಮೂಲಕ ತಿಳಿಸಿದರು. ಕಾರ್ಯಕ್ರಮ ಉದ್ಘಾಟನೆ ಮಾಡಿದ ಹಿರಿಯ ಪತ್ರಕರ್ತರಾದ ಅನಂತ್ ನಾಡಿಗರವರು ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘವು ರಾಜ್ಯದಲ್ಲಿ ಸರ್ಕಾರದ ಸಹಭಾಗಿತ್ವದೊಂದಿಗೆ ಒಳ್ಳೆಯ ಕೆಲಸವನ್ನ ಮಾಡ್ತಾ ಬಂದಿದೆ. ಪತ್ರಕರ್ತರು ಯಾರಲ್ಲೂ ಕೈ ಒಡ್ಡುವುದಿಲ್ಲ, ಬೇಡೋದಿಲ್ಲ. ಪತ್ರಕರ್ತರಿಗೆ ಅನುಕೂಲವಾಗುವಂತ ಯಾವುದಾದರೊಂದು ಯೋಜನೆ ಮಾಡ್ರಿ ಎಂದು ಸಲಹೆಯನ್ನ ನೀಡಿದರು. ಕಾರ್ಯಕ್ರಮವನ್ನ ತರೀಕೆರೆ ತಾಲೂಕು ಯೋಜನಾಧಿಕಾರಿಯಾದ ಕುಸುಮಾಧರ್ ಅವರು ಸ್ವಾಗತಿಸಿ ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ನಂದಿನಿ ವಂದನಾರ್ಪಣೆಯನ್ನ ಮಾಡಿದ್ರು. Pradeep H, N K S T V four, Tarikere.
ಅತಿ ಶ್ರೇಷ್ಠವಾದದ್ದು ಯಾವುದು ಕೇಳಿದ್ರೆ ಅದು ಜ್ಞಾನ. ಕೃಷ್ಣ ಪರಮಾತ್ಮನೇ ಭಗವದ್ಗೀತೆಯಲ್ಲಿ ಹೇಳ್ತಾನೆ. ಆದರೆ ನಹಿ ಜ್ಞಾನೇನ ಸದೃಶಂ ಅಂತ ಹೇಳಿ ಸುಭಾಷಿತಕಾರರು ಅದನ್ನೇ ಒತ್ತಿ ಒತ್ತಿ ಹೇಳ್ತಾ ಇರ್ತಾರೆ. ಆದರೆ ಒಂದರ್ಥದಲ್ಲಿ ಇತ್ತೀಚಿನ ದಿನಗಳಲ್ಲಿ, ಇದು ಹಿಂದೆ ಈ ಜ್ಞಾನವೇ ಎಲ್ಲರಿಗೆ ತುಂಬುತ್ತಾ ಇದ್ದಂಥ ಕಾಲ ಒಂದು ಕಾಲ ಇತ್ತು. ಬಟ್ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂತ ಕೇಳಿದ್ರೆ, ಎಲ್ಲೋ ಒಂದು ಕಡೆ ಈ ಹೇಳಿದ್ದೇ ಜ್ಞಾನ, ಅಂದರೆ ಮಾಹಿತಿಗಳ ಎಲ್ಲೋ ಒಂದು ಕಡೆ ವ್ಯತ್ಯಾಸ ಆಗ್ತಾ ಇದೆ ಅನ್ನುವಂಥದ್ದು ನನಗೆ ನನ್ನ ಗಮನಕ್ಕೆ ಬರುವಂಥದ್ದು. ನಿಜವಾಗಿ ಯಾವುದು ಸರಿಯಾದಂಥ ಮಾಹಿತಿ, ಯಾವುದು ಏನಾಗಬೇಕು ಅನ್ನುವಂಥದ್ದನ್ನು ಪತ್ರಕರ್ತರು ಎಲ್ಲಿ ರಳಿ ರೈಲು ಹಳ್ಳಿಯಲ್ಲೇ ಹೋಗಬೇಕು, ಅದು ನಿಯಮ. ಸೊ ಯಾವಾಗ ಅದು ತಪ್ಪುತ್ತೆ, ಯಾವಾಗ ಅದು ನಿಜವಾಗಿಯೂ ಸರಿಯಾದ ದಾರಿಯಲ್ಲೇ ಹೋಗಬೇಕು, ಮತ್ತೆ ಅದನ್ನು ಸರಿದಾರಿಗೆ ತರುವಂಥದ್ದು ಪ್ರಾಯಶಃ ಪತ್ರಕರ್ತರು ಈ ದೇಶದಲ್ಲಿ ಮಾಡತಕ್ಕಂಥ ಒಂದು ಉತ್ತಮ ವ್ಯವಸ್ಥೆ ಅಂತ ನಾನು ಭಾವಿಸ್ತೇನೆ. ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಸೊ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮುಖ್ಯ ಉದ್ದೇಶ ಇಷ್ಟೇ, ನಮ್ಮ ನಿಜವಾದ ಏನು ಫಲಾನುಭವಿಗಳಿದ್ದಾರೆ ಅವರನ್ನು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ನಿಜವಾದಂಥ ಒಂದು ಸ್ಥಾನಕ್ಕೆ ತರಬೇಕು. ಆ ಮೂಲಕ ಅವರನ್ನು ಸಶಕ್ ಸಶಕ್ತೀಕರಣಗೊಳಿಸಬೇಕು ಅನ್ನುವಂಥದ್ದು ಪೂಜ್ಯರ ಆಶಯ. ಅದರಲ್ಲಿ ಒಂದು ಒಳ್ಳೆಯ ಉಕ್ತಿಯನ್ನು ಹೇಳ್ತಾರೆ. ಯಾವತ್ತು ಚೀನಾ ಗಾದೆ ಹೇಳುತ್ತಂತೆ, ಯಾರು ಬಡವ ಯಾರು ಹಸಿದವರಿರ್ತಾರೆ ಅವರಿಗೆ ನೀವು ಒಂದು ಸಲ ಏನಾದರೂ ಮೀನನ್ನು ಕೊಟ್ಟರೆ ಪ್ರಾಯಶಃ ಮತ್ತೆ ಮತ್ತೆ ಹಸಿವಾದಾಗ ಮೀನನ್ನೇ ಕೇಳ್ತಾ ಇರ್ತಾನೆ ಅಂಥೇಳಿ ಚೀನಾ ಗಾದೆ ಹೇಳುತ್ತೆ. ಸೊ ಅದರ ಬದಲಿಗೆ ಅವನಿಗೆ ಮೀನನ್ನೇ ಹಿಡಿ ಹಿಡಿಯುವುದು ಹೇಗೆ ಅಂತ ಹೇಳಿಕೊಟ್ರೆ ಪ್ರಾಯಶಃ ಅವ ಯಾವತ್ತೂ ಮೀನನ್ನು ಕೇಳುವುದೇ ಇಲ್ಲ. ಹಸಿವಾದಾಗ ಅವನೇ ಅವನು ಮೀನನ್ನು ಕಂಡುಕೊಳ್ತಾನೆ, ಅವನ ಜೀವನದ ಮಾರ್ಗವನ್ನು ಕಂಡುಕೊಳ್ತಾನೆ, ಎಲ್ಲವನ್ನು ಕಂಡುಕೊಳ್ತಾನೆ. ಪ್ರಾಯಶಃ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡೋದು ಅದೇ. ಇವತ್ತು ಏನು ಸರ್ಕಾರ ಇದೆ ಅಥವಾ ಇತರರಿದ್ದಾರೆ, ನಮಗೆ ಕೊಡಿ, ದಾನ ಮಾಡಿ, ಇನ್ನೊಂದು ಕೊಡಿ ಅನ್ನುವುದರ ಬದಲು ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲತತ್ವ ಏನು ಕೇಳಿದ್ರೆ, ನಿನಗೇನೆಲ್ಲ ಬೇಕು, ಸಾಮಾಜಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಅದನ್ನು ನೀನೇ.